ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಏನಾಗ್ತದೆ, ಇಲ್ಲಿ ಅನು ಅರುಂಧತಿ ಏನು ಅನ್ನೋ ಸತ್ಯ ಮನೆಯವ್ರ ಮುಂದೆ ಹೊರಬೀಳುವ ಸಾಧ್ಯತೆ ಇದೆ. ಈ ಕಡೆ ಕಾರಣ ಕೂಡ ಅರುಂಧತಿಯ ಒಂದು ಬುಡವನ್ನ ಅಲ್ಗಾಡ್ಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಂಥದ್ದು ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬ್ಲ್ಯಾಕ್ ರೋಸ್ ಅಂತ ಹೇಳಿ ಕರ್ಣ ಪ್ರಸನ್ನಾನೇ ಅನ್ಕೊಂಡ್ಬಿಡ್ತಾರೆ. ಆದರೆ ರಿಯಲ್ ಬ್ಲ್ಯಾಕ್ ರೋಸ್ ಅವರ ಮಲತಾಯಿ ಅರುಂಧತಿ ಅನ್ನೋ ಸತ್ಯ ಕರ್ಣಂಗೆ ಗೊತ್ತಿಲ್ಲ. ಆದರೆ ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡಂತ ಪ್ರಸನ್ನನ ಇಡೀ ಮನೆಯವ್ರ ಮುಂದೆ ಜಾತಕನ ಬಯಲ್ ಮಾಡಿ ಅವರನ್ನ ಪೊಲೀಸ್ ಅವ್ರಿಗೆ ಕೂಡ ಒಪ್ಪಿಸ್ಬಿಟ್ಟಿದ್ದಾರೆ. ಈ ಕಡೆ ಪೊಲೀಸ್ ಅವ್ರಿಗೆ ಅರುಂಧತಿನೂ ಕೂಡ ಇವರನ್ನ ಎಳ್ಕೊಂಡೋಗಿ ಅಂತ ಹೇಳ್ತಿದ್ದಾಗೆ ಅಲ್ಲಿ ಪ್ರಸನ್ನಗೆ ಶಾಕ್ ಆಗುತ್ತೆ. ಬಟ್ ಇಲ್ಲಿ ಅರುಂಧತಿ ತಾನು ಬೀಸು ದಣ್ಣೆಯಿಂದ ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಪ್ರಸನ್ನನ ಹಿಡಿದು ಎಳ್ಕೊಂಡು ಹೋಗಿ ಅಂತ ಪೊಲೀಸ್ ಅವ್ರಿಗೆ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ಅಂತೂ ತಾವು ಬಚಾವ್ ಆಗಬೇಕು ಅಂದರೆ ಯಾವ ಕ್ಷಣ ಯಾವ ರೀತಿನಾದರೂ ಫೇಸ್ ಚೇಂಜ್ ಮಾಡ್ತೀರಾ ಅಲ್ವಾ ಅಂತ ಅಂತ ಹೇಳಿ ಅನ್ಕೋತಿದ್ದಾಳೆ. ಇದೆಲ್ಲದರ ನಡುವೆ ಇಲ್ಲಿ ಅರುಂಧತಿ ರೊಚ್ಚಿಗೆದ್ದಿದ್ದಾರೆ. ಜೊತೆಗೆ ವನಜ, ಸಂಚು ಹಾಗೆ ಅದು ಎಲ್ಲರೂ ಕೂಡ ಕಣ್ಣೀರನ್ನ ಕೂಡಿನೇ ಹರಿಸ್ತಿದ್ದಾರೆ. Because ತನ್ನ ಅಪ್ಪ ತನ್ನ ಗಂಡ ಇಂದ ಇಷ್ಟೆಲ್ಲ ಆಗೋಯ್ತು ಅಂತ ಸಿಂಚು ಮತ್ತೆ ವನಜ ಅನ್ಕೋತಿದ್ದಾರೆ. ಹೇಗೆ ಮನೇಲಿ ತಲೆ ಎತ್ಕೊಂಡಿರೋದು ಅನ್ನೋ ಮುಜುಗರ ಆಗ್ತದೆ. ಆದ್ರೆ ಇಲ್ಲಿ ಸಾಹಿತ್ಯ ಯಾಕಿರೋಕ್ಕಾಗೋದಿಲ್ಲ ಅಂತ ಹೇಳಿ ಸಾಹಿತ್ಯ ಜೊತೆ ಭರತ್ ಕೂಡ ಹೇಳ್ತಿದ್ದಾರೆ. ನಿಮ್ಮಪ್ಪ ಮಾಡಿದ ತಪ್ಪಿಗೆ ನೀವೇನ್ ಮಾಡ್ತೀರಾ, ಇವತ್ತಿಗೂ ಕೂಡ ಇದು ನಿಮ್ಮನೇನೆ, ನೀವು ಇಷ್ಟು ದಿನ ಹೇಗಿದ್ರು ಈಗಲೂ ಕೂಡ ಆರಾಮಾಗಿ ಹಾಗೆ ಇರ್ಬೋದು ಅಂತ ಹೇಳ್ತಾರೆ. ಆದ್ರೂ ಕೂಡ ನಿಜವಾಗ್ಲೂ ತಮ್ಮಿಂದ ತಮ್ಮ ಅಪ್ಪನಿಂದ ಆಗಿರೋದನ್ನ ಸಹಿಸ್ಕೊಳ್ಳೋಕ್ಕಾಗದೆ ಹಾಗೆ ಒಳಗಡೆ ಹೋಗ್ಬಿಡ್ತಾರೆ. ಬಟ್ ಇಲ್ಲಿ ಅರುಂಧತಿ ತನ್ನ ತಮ್ಮನನ್ನ ಜೈಲಿಗೆ ಕರ್ಣ ಕಳಿಸಿದ್ದನ್ನ ನೋಡಿ ಕೆಂಡಾಮಂಡಲ ಆಗಿದ್ದಾರೆ. ಎಲ್ರ ಮುಂದೆ ಏನೋ ನಾಟಕ ಆಡಿದ್ರು, ಆದ್ರೆ ಮನ್ಸಲ್ಲಿರೋ ಕಿಚ್ಚು ಹೊರಗಡೆ ಬರ್ತದ. ಯಾವಾಗ ಇಲ್ಲಿ ಸಿಂಚು ಅದು ಅವ್ರ ತಂದೆ ವಸ್ತು ಫೋಟೋಸ್ ಎಲ್ಲವನ್ನ ಕೂಡ ಹೊರಗಡೆ ಸುಟ್ಟು ಭಸ್ಮ ಮಾಡಿದ್ರು, ಅದ್ರ ಮುಂದೆ ಬಂದಿದೆ ತನ್ನ ಕೋಪದ ಕೋಪಾಗ್ನಿಯ ಜ್ವಾಲಾಮುಖಿನೇ ಇಲ್ಲಿ ಉಕ್ಕೇರ್ತದೆ ಅರುಂಧತಿದು ಅಂತ ಹೇಳ್ಬೋದು. ಅರುಂಧತಿ ಅಲ್ಲೇ ಸವಾಲ ಹಾಕ್ತಿದ್ದಾರೆ, ಪ್ರತಿಜ್ಞೆ ಮಾಡ್ತಿದ್ದಾರೆ, ನನ್ನ ತಮ್ಮನನ್ನ ಜೈಲಿಗೆ ಕಳಿಸಿದ್ದ ನೀವು ನೆಮ್ಮದಿ ಆಗಿರೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಕಾರಣ ನೀನು ತಪ್ಪು ಮಾಡಿಬಿಟ್ಟೆ ಕೆಣಕಿ, ಏನು ಅನ್ಕೊಂಡೆ ನೀನು ಪ್ರಸನ್ನನ ಕೆಣಕಿದ್ದ ಮಾತ್ರಕ್ಕೆ ಸುಮ್ಮನೆ ಆರಾಮಾಗಿ ಇದ್ಬಿಡ್ಬೋದು ಜೈಲಿಗೆ ಕಳಿಸಿ ಅಂತನ? ಖಂಡಿತ ಅದು ಸಾಧ್ಯ ಇಲ್ಲ. ಇನ್ನು ಮುಂದೆ ನಿನ್ನ ಬದುಕಿನ ನೆಮ್ಮದಿ ಅನ್ನೋದೇ ನೀನು ನೋಡೋಕ್ಕಾಗೋದಿಲ್ಲ, ಆ ರೀತಿ ಮಾಡ್ತೀನಿ, ನನ್ನ ತಮ್ಮನನ್ನೇ ಜೈಲಿಗೆ ಕಳಿಸ್ದೆ ಅಲ್ವಾ ಅಂತ ಹೇಳಿ ಇಲ್ಲಿ ಕೆಂಪೇರ್ತಿದ್ದಾರೆ ಅರುಂಧತಿ ಅಂತ ಹೇಳ್ಬೋದು. ತಕ್ಷಣ ಕರ್ಣ ರೂಮಲ್ಲಿದ್ದಾರೆ, ಸಾಹಿತ್ಯ ಕೂಡ ಇದ್ದಾರೆ. ಈ ಕಡೆ ಈಗ ನೆಮ್ಮದಿ ಅಂತ ಅನ್ನಿಸ್ತದೆ. ಫೈನಲಿ ನಮ್ಮ ಮನೆಗೆ ಕಂಟಕವಾಗಿದ್ದಂಥ ಪ್ರಸನ್ನ ಮಾವನ ಜೈಲಿಗೆ ಕಳಿಸಿದ್ವಿ ಅಲ್ವಾ, ಸದ್ಯ ಒಂದು ಆಪತ್ತು ಮನೆಯಿಂದ ದೂರ ಆಯಿತು ಅಂತ ಹೇಳ್ತಿದ್ರೆ ಹೇಗೆ ಅನ್ಕೋತೀರಾ ಕರ್ಣ, ನನಗೆ ಯಾಕೋ ಇನ್ನೂ ಕೂಡ ಆಪತ್ತು ದೂರ ಆಗಿದೆ ಅಂತ ಅನ್ನಿಸ್ತಿಲ್ಲ ಅಂತ ಹೇಳಿದಾಗ ಏನೇ ಹೇಳ್ತಿದ್ರ ನೀವು ಅಂತ ಕರ್ಣ ಸಾಹಿತ್ಯನ ಪ್ರಶ್ನೆ ಮಾಡಿದಾಗ, ಹೌದು ಅಲ್ವಾ ಕರ್ಣ, ಪ್ರಸನ್ನ ಮಾವ ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಯಾಕೆ ಮಾಡಿದ್ದಾರೆ, ಅವ್ರಿಗೆ ನಿಮ್ಮ ಬಗ್ಗೆ ಏನು ದ್ವೇಷವಿದೆ ದ್ವೇಷ ಇದೆ, ಮನೆ ಬಗ್ಗೆ ಏನು ಸಿಟ್ಟಿದೆ ಅಂಥದ್ದು ಏನಿರ್ಬೋದು, ಯಾಕೆ ಅವ್ರು ಇದನ್ನೆಲ್ಲ ಮಾಡಿದ್ರು ಅನ್ನೋದನ್ನು ತಿಳ್ಕೊಬೇಕಲ್ವಾ, ಅವರಿಂದ ಬೇರೆ ಯಾರಾದರೂ ಇರಬಹುದಲ್ವಾ ಅಂದಾಗ ನಾನೇನು ಇಷ್ಟಕ್ಕೆ ಸುಮ್ಮನೆ ಆಗ್ಬಿಡ್ತೀನಿ ಅಂತ ಅನ್ಕೊಂಡ್ರ.
ಇಲ್ಲಿ ಪ್ರಸನ್ನ ಮಾವ ಜಸ್ಟ್ ಒಂದು ಕೊಂಬೆ, ಮರದ ಕೊಂಬೆ ಅಷ್ಟೇ, ಅದನ್ನ ಕಿತ್ತೆ ಹೆಸ್ತಿದ್ದೀವಿ. ಆದ್ರೆ ಬೇರು ಅದಕ್ಕಿಂತ ಡೇಂಜರ್ ಅಂತ ಗೊತ್ತು. ಬೇರೂರು ಇರೋ ಬೇರನ್ನ ಖಂಡಿತ ಎಲ್ಲಿ ಅನ್ನೋದನ್ನ ಕಂಡಿಡ್ದು ಅದನ್ನ ಕೂಡ ಬುಡ ಸಮೇತ ಕಿತ್ತೆಸೆಯೋ ತನಕ ಈ ಕಾರಣ ಸುಮ್ಮನೆ ಬಿಡೋನಲ್ಲ, ಖಂಡಿತ ಅದನ್ನ ಮಾಡೇ ಮಾಡ್ತೀನಿ ಅಂದಾಗ ನನಗೂ ಕೂಡ ಅದೇ ಬೇಕಾಗಿದೆ ಕಾರಣ ಅಂತ ಸಾಹಿತ್ಯ ಹೇಳಿದಾಗ ಏನು ಮಾತಾಡ್ತಿದ್ರ ಸಾಹಿತ್ಯ ಅವರ ನೀವು ಅಂತ ಕರ್ಣ ಕೇಳಿದಾಗ ಹಾಗೇನಿಲ್ಲ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಮಲ್ಕೋಬೇಕು, ಆದರೆ ತುಂಬ ಹುಷಾರಾಗಿ ಮಲ್ಕೋಬೇಕಲ್ವ, ಆಮೇಲೆ ನನ್ನ ತಂದೆ ತಲೆ ಸೇಫ್ ಆಗಿರ್ಬೇಕಲ್ವ ಅಂತ ಹೇಳಿ ಹೆಲ್ಮೆಟ್ ತಗೋತಿದ್ದಾಗ ಏನು ಮಾಡ್ತಿದ್ರ ಕರ್ಣ ನೀವು ಅಂದಾಗ ಹೌದಲ್ವೇನ್ರಿ, ನಿಮ್ಮಿಂದ ನನ್ನ ಸೇಫ್ ಗಾರ್ಡ್ ಇರಬೇಕಲ್ವ ನನಗೆ, ಇಲ್ಲ ಅಂದರೆ ನನ್ನ ತಲೆ ಹೇಗೆ ಉಳಿಯತ್ತೆ ಅಂತ ಹೇಳ್ತಾರೆ. ಆಮೇಲೆ ಸುಮ್ಮನೆ ಮಲ್ಕೊಳ್ಳಿ ಕರ್ಣ ಅಂತ ಸಾಹಿತ್ಯ ಹೇಳ್ತಿದ್ದಾಗೆ ಹೆಲ್ಮೆಟ್ ಅವಶ್ಯಕತೆ ಈಗೆಲ್ಲ ಅನ್ಸುತ್ತೆ ಅಂತ ಹೇಳಿನೇ ಮಲ್ಕೋತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ತುಳಸಿ ಪೂಜೆ ಮಾಡ್ತಿದ್ದಾಳೆ ಸಾಹಿತ್ಯ. ಈ ಕಡೆ ಅರುಂಧತಿ ಕೂಡ ಬಂದಿದೆ. ಮನೆಯವ್ರು ಎಲ್ಲರನ್ನ ಕೂಡ ನೋಡ್ತಿದ್ದಾರೆ. ಎಲ್ಲರೂ ಕೂಡ ಅವ್ರವ್ರ ಪಾಡಿಗೆ ಖುಷಿ ಖುಷಿಯಿಂದ ಇದ್ದಾರೆ. ಅದನ್ನೆಲ್ಲ ನೋಡಿದ್ದೆ ಅರುಂಧತಿ ಕೆಂಡಾಮಂಡಲ ಆಗ್ತಿದ್ದಾರೆ. ನೀವೆಲ್ಲರೂ ಕೂಡ ಖುಷಿಯಿಂದ ಇದ್ದೀರಾ ಅಲ್ವಾ, ನನ್ನ ತಮ್ಮ ನೆನ್ನೆ ತಾನೇ ಜೈಲಿಗೆ ಹೋಗಿದ್ದಾನೆ, ಅದು ಯಾವುದೂ ಕೂಡ ಯೋಚನೆ ಇಲ್ಲದೆ ಎಲ್ಲವನ್ನ ಕೂಡ ಮರೆತು ಎಷ್ಟು ಆರಾಮಾಗಿದ್ದೀರಾ. ಖಂಡಿತ ನಿಮ್ಮ ಯಾವುದೇ ಖುಷಿ ಸಂತೋಷ ನೆಮ್ಮದಿಯನ್ನ ಕೂಡ ಹೀಗೆ ಬಿಡುವುದಕ್ಕೆ ನಾನಂತೂ ಬಿಡುವುದಿಲ್ಲ, ಖಂಡಿತ ನೀವೆಲ್ಲ ಕೂಡ ಅನುಭವಿಸ್ಬೇಕು, ಆ ರೀತಿ ಮಾಡ್ತೀನಿ ಅಂತಂದ್ರೆ ಈ ಕಡೆ ಸಾಹಿತ್ಯ ಬಂದಿದ್ದೆ ಏನು ಯೋಚನೆ ಮಾಡ್ತಿದ್ರ ಅತ್ತೆ ನೀವು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಅದು ಏನಿಲ್ಲ ಸಾಹಿತ್ಯ ಆ ಅಂತ ಹೇಳಿದಾಗ ನಿನ್ನೆ ತಾನೇ ಪೂಜೆ ಆಗಿದೆ, ನೈವೇದ್ಯ ಕೊಡಬೇಕು ಅಂತ ಬಂದೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳಿ ಅರುಂಧತಿ ಸಾಹಿತ್ಯನ ಕೇಳಿದಾಗ ಏನಿಲ್ಲ ಅತ್ತೆ ತಗೊಳ್ಳಿ ಪ್ರಸಾದ ಅಂತ ಹೇಳಿ ಕೊಡ್ತಾಳೆ. ಜೊತೆಗೆ ಇಲ್ಲಿ ಅರುಂಧತಿಯವರು ಎಲ್ಲ ಕೂಡ ಸರಿ ಹೋಯ್ತಲ್ವಾ, ನಿನ್ನೆ ಆಗಿದ್ದು ಎಲ್ಲ ಹೇಗೆ ಆಗ್ಬಿಡತ್ತೆ, ಒಂದೇ ಕ್ಷಣಕ್ಕೆ ಎಲ್ಲವೂ ಕೂಡ ಹೇಗೆ ಬದಲಾಗ್ಬಿಡತ್ತೆ, ಈ ಕ್ಷಣ ಇರೋದು ಇನ್ನೊಂದು ಕ್ಷಣ ಇರೋದಿಲ್ಲ ಅಂತ ಎಲ್ಲ ಹೇಳಿದಾಗ ಹೌದು ಅತ್ತೆ ಆ ರೀತಿ ಆಗತ್ತೆ, ಆದರೆ ಈ ಮನೆಗೆ ಯಾರು ಕೆಡಕನ್ನ ಬಯಸ್ಬೇಕು ಅಂತ ಅನ್ಕೋತಾರೆ ಖಂಡಿತ ಅವ್ರಿಗಂತೂ ಉಳಿಗಾಲ ಇರೋದಿಲ್ಲ, ಖಂಡಿತ ಎಲ್ಲರೂ ಕೂಡ ಅನುಭವಿಸೇ ಅನುಭವಿಸ್ತಾರೆ. ಈಗ ಪ್ರಸನ್ನ ಮಾವ ಮಾಡಿರೋ ತಪ್ಪಿಗೆ ಜೈಲ್ಗೆ ಹೋಗಿದ್ದಾರೆ, ಖಂಡಿತ ಯಾರು ತೊಂದರೆ ಕೊಡ್ತಾರೋ ಅವ್ರಿಗೆ ದೇವರು ಒಳ್ಳೇದು ಮಾಡೋದಿಲ್ಲ, ಖಂಡಿತ ಅವ್ರಿಗೆ ಶಿಕ್ಷೆ ಅನ್ನೋದು ಕಟ್ಟಿಟ್ಟ ಬುತ್ತಿ, ಅವರು ಅನುಭವಿಸೇ ಅನುಭವಿಸ್ತಾರೆ, ಅವರ ಕರ್ಮ ಅವರನ್ನ ಖಂಡಿತ ಬಿಡುವುದಿಲ್ಲ ಅಂತ ಹೇಳಿ ತುಂಬಾ ನಾಜೂಕಾಗಿ ಇಲ್ಲಿ ಅರುಂಧತಿಗೆ ಬಿಸಿ ಮುಟ್ಟಿಸ್ತಾಳೆ ಸಾಹಿತ್ಯ. ನಂತರ ಇಲ್ಲಿ ಅರುಂಧತಿ ಅಂತೂ ಏನ್ ಅನ್ಕೊಂಡಿದ್ಯಾ ಸಾಹಿತ್ಯ ನೀನು, ನೀನು ಅನ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ, ಈ ಮನೆ ನೆಮ್ಮದಿಯಾಗಿರೋದಕ್ಕಂತೂ ನಾನಂತೂ ಸುಮ್ಮನೆ ಬಿಡೋದು ಇಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರುಂಧತಿ ಹತ್ರ ಭರತ್ ಬರ್ತಾರೆ. ಭರತ್ ಬಂದಿದ್ದೆ ಇಲ್ಲಿ ಅಮ್ಮ ನಾನು ಹೇಳ್ತಿರೋ ಮಾತು ನಿಜ ಅಲ್ವಾ ಅಂತ ಹೇಳಿ ಕೇಳ್ತಿದ್ದಾರೆ. ನೀವು ಏನೇ ಹೇಳ್ತಿದ್ರ ಅನ್ನೋದೇ ನನಗೆ ಗೊತ್ತಿಲ್ವಲ್ಲ ಅಂತ ಅರುಂಧತಿ ಕೇಳಿದಾಗ, ಅದೇ ಅಮ್ಮ ನೀನು ಡ್ಯಾನ್ಸ್ ಮಾಡ್ತೀಯಲ್ಲ ಅದೇ ವಿಷಯನ ನಾನು ಅಣ್ಣಂಗೆ ಹೇಳ್ದೆ, ಅಮ್ಮ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾರೆ ಕ್ಲಾಸಿಕಲ್ ಡ್ಯಾನ್ಸ್ ಭರತನಾಟ್ಯಂ ಅಂತ ಗೊತ್ತಾ ಅಂತ, ಬಟ್ ಅಣ್ಣ ನಂಬ್ತಾನೆ ಇಲ್ಲ, ಹೇಳಮ್ಮ ಅಂತ ಹೇಳಿ ಅರುಂಧತಿನ ಕೇಳ್ತಿದ್ರೆ ಈ ಕಡೆ ಸಾಹಿತ್ಯ ಕೂಡ ಹೌದು ಕರ್ಣ ಅತ್ತೆ ತುಂಬ ಚಂದ ಡ್ಯಾನ್ಸ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಗೊತ್ತಾ, ನಾವೆಲ್ಲ ನಿನ್ನೆ ನೋಡಿದ್ವಿ ಅಂತದಕ್ಕೆ ಏನಮ್ಮ ಮಾತಾಡ್ತಿದ್ದಾರೆ ಇವರಿಬ್ರು, ನಿಜವಾಗ್ಲೂ ನೀನು ಕ್ಲಾಸಿಕಲ್ ಡ್ಯಾನ್ಸರ, ಯಾಕಮ್ಮ ಇಷ್ಟು ದಿನ ನನ್ನ ಹತ್ರ ಹೇಳಲಿಲ್ಲ, ಪ್ಲೀಸ್ ಅಮ್ಮ ನಾನು ಕೂಡ ನಿನ್ನ ಡ್ಯಾನ್ಸನ್ನು ನೋಡಬೇಕು, ನೀನು ಕ್ಲಾಸಿಕಲ್ ಡ್ಯಾನ್ಸರ್ ಅಂತಿದ್ರೆ ನಾನು ಎಲ್ಲರ ಹತ್ರ ನನ್ನಮ್ಮ ಕ್ಲಾಸಿಕಲ್ ಡ್ಯಾನ್ಸರ್ ಅಂತ ಎಷ್ಟು ಹೆಮ್ಮೆಯಿಂದ ಹೇಳ್ಕೊಂಡು ಬರ್ತದೆ, ಯಾಕಮ್ಮ ನೀನು ನನ್ನ ಹತ್ರ ಹೇಳಿಲ್ಲ ಅಂತ ಕರ್ಣ ಹೇಳ್ತಿದ್ರೆ ಅದ್ರ ಜೊತೆ ನನಗೆ ಒಂದು ಬ್ಯಾಡ್ ಮೆಮೊರೀಸ್ ಇದೆ, ಅದೇ ಕಾರಣಕ್ಕೋಸ್ಕರ ನಾನು ಆ ವಿಷಯನ ಹೇಳಲಿಲ್ಲ ಅಂತ ಹೇಳಿ ಅರುಂಧತಿ ಹೇಳ್ತಾರೆ.
ಬಟ್ ಇಲ್ಲಿ ಸಾಹಿತ್ಯಕ್ಕೆ ಗೊತ್ತಾಗುತ್ತೆ ಬ್ಯಾಡ್ ಮೆಮೊರೀಸ್ ಏನಪ್ಪ ಅಂತ ಹೇಳಿ. ನಂತರ ಇಲ್ಲಿ ಆಯಿ ಇದ್ದಾಗ ಮನುಷ್ಯ ಬಂದು ಜ್ಯೂಸ್ ಕುಡಿಯೋಕೆ ಅಂತ ಬಂದಾಗ ಎಂಥವರೆಲ್ಲ ಇರ್ತಾರೆ, ಉಣ್ಣ ಮನೆಗೆ ದ್ರೋಹ ಬಗಿತಾರೆ, ಈ ರೀತಿ ಜನಗಳು ಕೂಡ ಇರ್ತಾರ ಅಂತ ವ್ಯಂಗ್ಯ ಮಾಡ್ತಿದ್ರೆ ಏನು ಮಾತಾಡ್ತಿದ್ರ ಆಯಿ ನೀವು, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ ಅಂದಾಗ ಯಾಕೆ ಅಂತ ಗೊತ್ತಿಲ್ವಾ, ನೀನೇ ತಾನೇ ಪ್ರೀತಿಯ ಪ್ರಸನ್ನನ ಮದುವೆ ಆಗಿ ಬಂದದ್ದು, ಮದುವೆ ಆಗೇನೋ ಬಂದೆ, ಗಂಡನ ಮನೆಯಲ್ಲೇ ಉಳ್ಕೊಂಡಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ ಅಂತ ಹೇಳಿದಾಗ ಇಲ್ಲಿ ಸಿಂಚು ಬಂದಿದೆ, ಯಾಕಜ್ಜಿ ನಾವೇನಾರು ಮಾಡಿದ್ವಾ, ಅಪ್ಪ ತಾನೇ ಮಾಡಿದ್ದು, ಅದಕ್ಕೆ ಅಮ್ಮನ ಬಗ್ಗೆ ಯಾಕೆ ರೀತಿ ಮಾತಾಡ್ತಿದ್ರ ಅಂತ ಕೇಳಿದಾಗ ಇನ್ನೇನು ಮಾತಾಡೋದು, ಇದರಿಂದ ತೊಂದರೆ ಆಗಿದ್ದು ಯಾರಿಗೆ, ನನ್ನ ಮಗ ಭರತ್ ಮತ್ತು ಅರುಂಧತಿಗಲ್ವಾ ತೊಂದರೆ ಆಗಿದ್ದು, ನಿಮ್ಮ ಅಪ್ಪನಿಂದ, ಅವನೇ ನಾನು ಎಷ್ಟೆಲ್ಲ ಆಗೋಯ್ತು, ಎಂಥ ಮನೆ ಹಾಳ ಅವನು ಹಾಗೆ ಹೀಗೆ ಅಂತ ಹೇಳ್ತಾರೆ. ಈ ಕಡೆ ಸಾಹಿತ್ಯ ಬಂದಿದೆ, ಯಾಕೆ ರೀತಿ ಮಾತಾಡ್ತಿದ್ರ, ಅದರಲ್ಲಿ ಇವ್ರದ್ದೇನು ತಪ್ಪಿದೆ, ಪಾಪ ಇವ್ರು ಯಾಕೆ ನೋವು ಮಾಡ್ತಿದ್ರ, ನೀವು ಮಾಡ್ತಿರೋದು ತಪ್ಪು ಅಂತ ಅನ್ನಿಸ್ತಿಲ್ವಾ ಆಯಿ ಅಂತ ಸಾಹಿತ್ಯ ಕೇಳಿದಾಗ ಏನು ತಪ್ಪು, ಇಂಥವ್ನ ಇಂಥವ್ನೇನಾದರೂ ನನ್ನ ಮಗ ಆಗಿದ್ದಿದ್ರೆ ಅಲ್ಲೇ ನಾನು ಸಾಯಿಸ್ಬಿಡ್ತಿದ್ದೆ, ಯಾವುದೇ ಕಾರಣಕ್ಕೂ ಕೂಡ ಅವನಿಗೆ ಉಳಿಗಾಲ ಕೊಡ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಸಾಹಿತ್ಯ ಆಯಿ ನಿಮ್ಮದೇ ಮಗ ಪ್ರಸನ್ನ, ಆದರೆ ನಿಮ್ಮದೇ ಮಗ ಅನ್ನೋದು ನಿಮಗೆ ಗೊತ್ತಿಲ್ಲ, ಗೊತ್ತಾದಾಗ ನೀವು ಏನು ಮಾಡ್ತೀರಾ ಅನ್ನೋದನ್ನು ನಾನು ಕೂಡ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಪರಸ್ಪರ ಮನಸ್ಸಲ್ಲಿ ತುಂಬಾನೇ ಗರ್ವ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ಈ ಕಡೆ ಸಾಹಿತ್ಯ ಮನಸ್ಸಲ್ಲಿ ಪ್ರೀತಿ ಇದೆ ಅಂತ ಬರುತ್ತು ಗೊತ್ತು, ಬಟ್ ಕರ್ಣ ಫ್ರೆಂಡ್ ಅಂತ ಅನ್ಕೊಂಡಿದ್ದಾರೆ ಅಂತಾನೆ ಅನ್ಕೊಂಡಿದ್ದಾರೆ. ಈ ಕಡೆ ನಾನು ಅವ್ರನ್ನ ಪ್ರೀತಿ ಮಾಡ್ಬೋದು, ಆದರೆ ಸಾಹಿತ್ಯ ಅವ್ರ ಮನಸ್ಸಲ್ಲಿ ಆ ಭಾವ ಇಲ್ಲ ಅಲ್ವಾ ಅಂತ ಹೇಳಿ ಭರತ್ಗೆ ಕರ್ಣ ಹೇಳಿದಾಗ ನೋಡಿ ಅಣ್ಣ, ಖಂಡಿತವಾಗ್ಲೂ ಅದಕ್ಕೆ ಮನಸ್ಸಲ್ಲಿ ನೀವು ಇದೆಯಾ ಅಂತ ಹೇಗೆ ನಾನು ತೋರಿಸ್ತೀನಿ, ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಭರತ್ ಅಣ್ಣನಿಗೆ ಚಾಲೆಂಜ್ ಮಾಡ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಸಾಹಿತ್ಯ ಏನನ್ನ ಹುಡುಕ್ತಿರ್ಬೇಕಿದ್ರೆ ಕರ್ಣ ಹೋಗ್ತಾರೆ, ಹೋಗ್ತಿದ್ದಾಗ ಬೆಚ್ಚ ಬಿದ್ಬಿಡ್ತಾಳೆ ಕರ್ಣನ. ನೋಡಿದ ಸಾಹಿತ್ಯ ಬೆಚ್ಚ ಬೀಳ್ತಿದ್ದಾಗ ಈ ಕಡೆ ಕಣ್ ಕಣ್ಣ ಸಲಿಗೆ ಆಗ್ತದೆ ಕರ್ಣ ಮತ್ತೆ ಸಾಹಿತ್ಯ ನಡುವೆ. ಹಾಗಿದ್ರೆ ಇಬ್ರು ಕೂಡ ಅಪ್ಪಿ ಒಪ್ಕೊಂಡು ಒಂದಾಗೆ ಬಿಡ್ತಾರೆ. ಏನಾಯ್ತು, ಏನ್ ಕಥೆ ಮುಂದೆ, ಇದನ್ನೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್.